ನಮಸ್ಕಾರ ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾದವರಿಗೆ ಅದೇ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವಿಶೇಷ ಅಂತಂದರೆ ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರಿದ್ದೀವಿ ನಮ್ಮ ಒಂದೆರಡು ಮೂರು ಪ್ರಶ್ನೆಗೆ ಈ ಕ್ಷೇತ್ರದ ಶಾಸಕರು ಉತ್ತರವನ್ನು ಕೊಡಬೇಕು ಅಂತಂದು ಹೇಳಿ ತಮ್ಮ ಮುಖಾಂತರ ಕೇಳ್ತಾಯಿದ್ದೀವಿ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಈ ರಾಜ್ಯದ ಒಬ್ಬ ಹಿಂದುಳಿದ ನಾಯಕ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕಂತಂದೇಳಿ ರಾಣೆಬೆನ್ನೂರಲ್ಲಿ ರಾಣೆಬೆನ್ನೂರಿನ ಮತದಾರರು ಕಾಂಗ್ರೆಸ್ಗೆ ಮತವನ್ನು ಹಾಕಿದರು ಈ ಕ್ಷೇತ್ರದ ಈರ್ತಕ್ಕಂಥ ಶಾಸಕರು ನೀವು ಹೇಳಿ ಮತ ಹಾಕಲಿಲ್ಲ ಸಿದ್ದರಾಮಯ್ಯನವರು ನಾವು ಇಲ್ಲಿ ಹಾಕಿದರೆ ಅದು ಸಿದ್ದರಾಮಯ್ಯನವ್ರಿಗೆ ಮತ ಮುಟ್ತೈತೆ ಅನ್ನೋ ಒಂದು ಇಟ್ಕೊಂಡು ಮತವನ್ನು ಕೊಟ್ಟಿರ್ತಕ್ಕಂಥದ್ದು ರಾಣೆಗನ್ನೂರಿನ ಜನತೆ ಆದರೆ ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನು ಇಳಿಸ್ಬೇಕು ಹೇಳಿ ದಿಲ್ಲಿಗೆ ಹೋಗಿರ್ತಕ್ಕಂಥದ್ದು ಮತ್ತು ದಿಲ್ಲಿಗೆ ಹೋಗಿದ್ದು ಮಾಧ್ಯಮದಲ್ಲಿ ಬರ್ತಕ್ಕಂಥ ಸುದ್ದಿ ಇದು ಸುಳ್ಳು ಅಂತಂದು ಹೇಳಿ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷ ಅಂತ ಅವರ ಜೊತೆ ನಿತ್ಯ ಫೋಟೋ ಹೊಡೆದು ಫೇಸ್ಬುಕ್ಕಿಗೆ ಹಾಕಿ ಒಂದು ಕಡೆ ಉಪಮುಖ್ಯಮಂತ್ರಿ ಒಂದು ಕಡೆ ಸಿದ್ದರಾಮಯ್ಯವ್ರನ್ನ ಹಾಕಿ ನಂದು ಯಾವ ಬಣ ಅಲ್ಲ ಕಾಂಗ್ರೆಸ್ ಬಣ ಅಂತ ತೋರಿಸಿದರು ಮತ್ತು ನಿನ್ನೆ ರಾತ್ರಿ ಈ ಎಲ್ಲ ಬೆಳವಣಿಗೆ ನಡೆಯುವ ಕೂಡ ರಾತ್ರಿ ಇವತ್ತು ಏನು ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿಯಾಗಿರ್ತಕ್ಕಂಥದ್ದು ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತದೆ ಅಯ್ಯಿಂದ ಇರೋದು ಯಾರಾದರೂ ಇದ್ದರೆ ಈ ಕ್ಷೇತ್ರದ ಶಾಸಕ ಒಬ್ಬ ಹಿಂದುಳಿದಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮುಖ್ಯಮಂತ್ರಿ ಸ್ಥಾನದಿಂದ ತೆಳಲಿ ಇಳಿಸದೆ ಅವರ ಅಜೆಂಡಾ ಆ ಕೆಲಸ ಅವ್ರ ತಂದೆಯವರು ಕೂಡ ಮಾಡಿದರು ಇವತ್ತು ಇದು ನನ್ನ ಮೊದಲೇ ಪ್ರಶ್ನೆ ಎರಡನೇ ಪ್ರಶ್ನೆ ಇವತ್ತು ಅಯ್ಯಿಂದ ಇರೋದಿ ಅಂತಂದು ಹೇಳಿ ಫೇಸ್ಬುಕ್ಕಲ್ಲಿ ಪೋಸ್ಟನ್ನು ಹಾಕ್ಸಿದ್ವಿ ಯಾರು ಅಯ್ಯಿಂದ ಇರೋದಿ ಈ ಭಾಳ ಸ್ಪಷ್ಟವಾಗಿ ನೀವೇ ತೋರಿಸ್ತಾ ಇದ್ದೀರಿ ನಾನು ಅಹಿಂದ ಇರ್ಬೋದಿ ನಾನು ಸಿದ್ದರಾಮಯ್ಯ ಪರ ಅಲ್ಲ ನಾನು ಡಿ ಕೆ ಶಿವಕುಮಾರ್ ಪರ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ತೋರಿಸಿದ್ರಿ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಬಂದಿದ್ದೆ ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿರ್ತಕ್ಕಂಥದ್ದು ಅದಕ್ಕೆ ಕೇಳ್ಬೋದು ಅವರು ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಭೇಟಿಯಾಗಿದ್ದೆ ಅಂತ ಆದರೆ ಮತ್ತೆ ಇಷ್ಟು ದಿವಸ ಇದ್ದದ್ದು ಈಗ ಯಾಕಪ್ಪ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಭೇಟಿಯಾಗಿದೆ ಅಂತ ಹೇಳ್ಬೋದು ಬಂದು ನಾಳೆ ನಾಡ್ದ ಅದಕ್ಕೆ ನಾವು ಹೇಳ್ತೇವೆ ಮುಂಚೆನೇ ಹೇಳ್ತೇವೆ ಇಷ್ಟು ಎರಡೂವರೆ ವರ್ಷ ಇಲ್ಲದಂಥ ಭೇಟಿ ಈಗ ಯಾಕೆ ಇಂಥ ಸಂದರ್ಭದಲ್ಲಿ ಇದು ನೀವು ಭಾಳ ಸ್ಪಷ್ಟವಾಗಿ ಗೋಚರಿಸ್ತದೆ ಅಯಿಂದ ಇರೋದಿ ಈ ಕ್ಷೇತ್ರದ ಶಾಸಕ ಇವತ್ತು ಅಹಿಂದ ಪರವಾಗಿ ಯಾರು ಯಾರನ್ನೋದು ಅನ್ನೋದು ಕ್ಷೇತ್ರ ಮತದಾರಿಗೆ ಗೊತ್ತಿದೆ ಇದು ಎರಡನೇ ಪ್ರಶ್ನೆ ಮೂರನೇದು ಏನು ರಾಣೆಬನ್ನೂರು ನಗರಸಭೆ ಇಡೀ ರಾಜ್ಯದಲ್ಲಿ ಗ್ರೇಡ್ ಒನ್ ನಗರಸಭೆ ಇವತ್ತು ನಗರಸಭೆಯ ಆಡಳಿತ ಇರ್ತಕ್ಕಂಥ ಎಲ್ಲ ಗೌರವಿತ ಸದಸ್ಯರ ಅವಧಿ ಮುಗಿದ ಮೇಲೆ ಇನ್ನೂ ಜನವರಿ ಇದು ಮುಂದಿನ ವರ್ಷ ಇಪ್ಪತ್ತಾರಕ್ಕೆ ಅವ್ರ ಲೀಸ್ ಅವಧಿ ಮುಗಿಯುತ್ತೆ ಮಾರ್ಚಿಗೆ ಆದರೆ ಮುಂಚಿತವಾಗಿಯೇ ನೋಟಿಸ್ ಕೊಡಿಸಿರ್ತಕ್ಕಂಥದ್ದು ಇರ್ತಕ್ಕಂಥ ಅಜೆಂಡ ಏನು ಇವತ್ತು ಸರ್ಕಾರ ಸುತ್ತಲೆಯನ್ನು ಹೊಡೆಸಿದೆ ಭಾಳ ಸ್ಪಷ್ಟವಾಗಿದೆ ಯಾರು ಈ ಮಳಿಗೆಯಲ್ಲಿರ್ತಾರೆ ಅವರೇ ಅದಕ್ಕೆ ಫೈವ್ ಪರ್ಸೆಂಟನ್ನು ಕೊಟ್ಟು ಅದರಲ್ಲಿ ಮತ್ತೆ ಅವರು ಮುಂದೆ ಹೊರಿಬೋದು ಅದು ಭಾಳ ಸ್ಪಷ್ಟತೆ ಇದೆ ನಾನು ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ ಏನು ರಾಣೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಳಿಗೆಗಳ ಮಾಲೀಕರಿಗೆ ಆ ಮಳಿಗೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ ಅದೇನು ಸರ್ಕಾರಕ್ಕೆ ಪಾವತಿಯಾಗಿರ್ತಕ್ಕಂಥ ಹಣವನ್ನು ಮಾತ್ರ ನೀವು ತುಂಬಬೇಕು ನಂದು ವಿನಂತಿ ಮತ್ತು ಬೇರೆ ಯಾರು ಕೂಡ ಮಧ್ಯವರ್ತಿಗಳ ಜೊತೆ ಹೊಂದಾಣಿಕೆ ಮಾಡ್ಕಂಡು ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ತಾವು ದಯಮಾಡಿ ಮಾಡಬೇಡ್ರಿ ಇದು ನನ್ನ ಕಳಕಳಿಯ ವಿನಂತಿ ಇವತ್ತೇನು ವರ್ತಕರಿರ್ಬೋದು ವ್ಯಾಪಾರಸ್ಥರು ಇರ್ಬೋದು ಎಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ ನಗರಸಭೆ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ನೀವು ಯಾರೂ ಕೂಡ ಹೆದರಬೇಕಾಗಿಲ್ಲ ಆದರೆ ನಿಮಗೇನೇ ನ್ಯಾಯ ಸಿಗಬೇಕಾದ್ರೂ ಅದು ಪರವಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ ನಿಮಗೆ ಪ್ರಾಮಾಣಿಕ ವಾಗಿ ನ್ಯಾಯವನ್ನು ಕೊಡಿಸ್ತೇವೆ ಅದಕ್ಕೆ ನೀವು ಯಾರು ಕೂಡ ಅನ್ನಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಯಾರು ಕೂಡ ಹೊಂದಾಣಿಕೆಯಾಗಿ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಒಳಗಾಗಬಾರ್ದು ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿರ್ತೀನಿ ಇವತ್ತು ಸರ್ಕಾರಕ್ಕೆ ಕಟ್ಟಬೇಕಂತ ಹಣವನ್ನು ಮಾತ್ರ ತಾವು ಪಾವತಿಯನ್ನು ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಕೈಗೊಳ್ಳಿ ವಿನಂತಿಯನ್ನು ಮಾಡ್ತೀನಿ ನಂದು ಭಾಳ ಸ್ಪಷ್ಟವಾಗಿದೆ ಇವತ್ತೇನು ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯನ್ನು ಇವತ್ತು ಎಸ್ ಆರ್ ರೇಟಿಗೆ ಇಪ್ಪತ್ತೈದು ಪರ್ಸೆಂಟ್ ಅಂತಂದೇಳಿ ನಾವು ಅವತ್ತೇನು ಆದೇಶವನ್ನು ನೋಡ್ಸಿದ್ವಿ ಆ ಆದೇಶದ ಪ್ರಕಾರ ಇವತ್ತು ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯರು ಅದನ್ನು ನೀವು ಮಾಡ್ಕೋಕೆ ಅವಕಾಶ ಇದೆ ದಯಮಾಡಿ ಅದನ್ನು ತಾವು ಮಾಡ್ಕೊಳ್ಬೇಕು ಅಂತಂದೇಳಿ ವಿನಂತಿಯನ್ನು ಮಾಡ್ತೇನೆ ಅದಕ್ಕೆ ಮತ್ತು ಯಾರೊಬ್ಬರು ಡಾಕ್ಟ್ರು ಕೋರ್ಟಿಗೆ ಹೋಗಿದ್ದಾರೆ ಅದನ್ನು ನಾವು ಜೀರೋ ಪರ್ಸೆಂಟ್ ಆಯಿತು ಜೀರೋ ಪರ್ಸೆಂಟ್ ನೀವು ಆಯ್ತಂದರೆ ಕೋರ್ಟ್ ಆದೇಶ ಅಂತಂದರೆ ಒಳ್ಳೆಯದೇ ಆ ಪ್ರಕಾರ ತಾವು ನಡ್ಕೊಳ್ರಿ ಆದರೂ ಕೆಲವೊಂದು ಮಂದಿ ನಾ ಗೊತ್ತಿಲ್ಲದೇ <experiences> ಇವತ್ತು ಬೆಂಗಳೂರು ಮಠ ಅಡ್ಡಾಡಿ ಅಲ್ಲಿ ಇವತ್ತು ಸಿದ್ದೇಶ್ವರ ನಗರ ಇರ್ಬೋದು ಮತ್ತು ಪೂರ್ವ ಪಶ್ಚಿಮ ಬಡವಣಿ ವಿಷಯ ಇರ್ಬೋದು ಮಧ್ಯವರ್ತಿಕೆಯನ್ನು ವಹಿಸಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಂದ ಹಣ ಪಡೆದು ಇವತ್ತು ಅವರಿಗೆ ನಾವು ನಿಮಗೆ ಇದನ್ನು ಉತ್ತರ ನಿವೇಶನ ಕೊಡ್ತೇವೆ ಉತ್ತರ ಮಾಡಿಕೊಡ್ತೇವೆ ಅನ್ನೋ ಕೂಡ ನಡೆದಿದೆ ಇದೆಲ್ಲದೂ ಕೂಡ ಭ್ರಷ್ಟಾಚಾರಕ್ಕೆ ಕಡವಳ ಆಗ್ಬಾರ ಆಗ್ಬೇಕಾದ್ರೆ ಕಾನೂನಾತ್ಮಕವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಪೂರ್ವ ಮತ್ತು ಪಶ್ಚಿಮ ಬಡವಣಿಗೆ ಅವತ್ತೇನು ಆದೇಶ ಮಾಡಿತ್ತು ಆ ಪ್ರಕಾರ ನೀವು ನಡ್ಕೊಂಡು ಅದು ನಿಮಗೆ ವಜ್ಜೆ ಆಯಿತು ಅಂತಂದರೆ ಯಾರೋ ಡಾಕ್ಟರ್ ಕೋಟಿ ಬೈ ಜೀರೋ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದನ್ನೆಲ್ಲ ಮಾಡಬೇಕು ನಾವು ನಾವು ಅದ್ರ ಬಗ್ಗೆ ನಮಗೆ ಸ್ವಾಗತ ಇದೆ ಕೋಟಿಗೆ ನಾವು ಆದೇಶ ತೆಲಭಾಗ್ತೇವೆ ಆದರೆ ಇದೆಲ್ಲದರ ನಡೆಯಲು ಕೂಡ ನೀವು ಹಣವನ್ನು ಕೊಟ್ಟು ಆ ಸಂಕಷ್ಟಕ್ಕೆ ಒಳಗಾಗಬೇಡ್ರಿ ಅಂತೇಳಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ ಥ್ಯಾಂಕ್ ಯು ಧನ್ಯವಾದ ಸರ್ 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 ಮೊನ್ನೆ ಏನು ಏನು ಉದ್ಯೋಗ ಮೇಳ ನಡೀತು ಆ ಉದ್ಯೋಗ ಮೇಳ ನಡೆದಂಥ ಸಂದರ್ಭದಲ್ಲಿ ಏನು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮಾಜಿ ಶಾಸಕರಿರ್ಬೋದು ನವೆಂಬರ್ ಕ್ರಾಂತಿಯ ಬಗ್ಗೆ ಅದನ್ನು ಹತ್ತಿಟ್ಲಿಕ್ಕೋಸ್ಕರ ಮರ್ಸ್ಲಿ ಮರೆಸಲಿಕ್ಕೋಸ್ಕರ ಅಪಪ್ರಚಾರ ಮಾಡ್ತಾ ಅಂತಕ್ಕಂಥ ಮಾತನ್ನು ಶಾಸಕರು ಹೇಳಿದ್ದಾರೆ ಈಗಾಗಲೇ ಅವರು ಅಂಶಗಳನ್ನು ಎಷ್ಟು ಜನ ಉದ್ಯೋಗಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಅಂಶ ಅಂಶಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಸರ್ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ ಈಗ ಇಪ್ಪತ್ತೆಂಟಿಗೆ ನಿರುದ್ಯೋಗಿ ಮುಕ್ತ ರಾಣೆಬೆನ್ನೂರು ಅಂತ ಅವರು ಹೇಳಿದ್ದಾರೆ ನಾವೇನು ಹೇಳಿಲ್ಲ ಎರಡೂವರೆ ವರ್ಷ ಆಯಿತು ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ ನಾವೇಳೋದು ನಿರುದ್ಯೋಗಿ ಇಂಡಸ್ಟ್ರಿ ರಾಣೆಬೆನ್ನೂರಿ ಬರಬೇಕು ನಮ್ಮ ಅಜೆಂಡ ಇರೋದು ಇಂಡಸ್ಟ್ರಿನ ರಾಣೆಬೆನ್ನೂರಿ ತಂದು ರಾಣೆಬೆನ್ನೂರಲ್ಲಿ ಐದಾರು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ನಿರುದ್ಯೋಗಿ ಮುಕ್ತ ಆಗುತ್ತೆ ಇವರು ಇವತ್ತೆಲ್ಲೇ ಬೆಂಗಳೂರು ಮತ್ತು ಡಿಲ್ಲಿಯಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳನ್ನು ಕರೆಸಿ ಅವರಿಗೆ ಇದನ್ನು ಕೊಟ್ಟರೆ ಅದು ನಿರುದ್ಯೋಗ ಮುಕ್ತ ಆಗಲ್ಲ ಸ್ಥಳೀಯವಾಗಿ ಇವತ್ತು ಕಾರ್ಮಿಕರಿಗೆ ಕೆಲಸವನ್ನು ಕೊಡಬೇಕಾಗಿದೆ ಇವತ್ತು ಇವತ್ತೇನು ಇಂಜಿ ಮೆಕ್ಯಾನಿಕಲ್ ಇಂಜಿನಿಯರ್ ಇರ್ಬೋದು ಸಿವಿಲ್ ಇಂಜಿನಿಯರ್ ಇರ್ಬೋದು ಆಮೇಲೆ ಕೆಮಿಕಲ್ ಇಂಜಿನಿಯರ್ ಇರ್ಬೋದು ಇವತ್ತೇನು ಮಾರ್ಕೆಟಿಂಗ್ ಇರ್ಬೋದು ಎಮ್ ಬಿ ಎ ಅನೇಕ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಯನ್ನ ರಾಣೆಬೆನ್ನೂರಲ್ಲಿ ಮಾಡ್ರಿ ಅಂತ ನಮ್ದು ಒತ್ತಾಯ ನಾನು ಶಾಸಕನಿದ್ದಾಗ ಪ್ರಯತ್ನ ಮಾಡಿದ್ದನ್ನು ಸನ್ಮಾನ್ಯ ಶಾಸಕರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ಬೇಕಾದ್ರೆ ಸರ್ಕಾರ ಇದೆ ನಿಮ್ದೇ ತೆಗೆದು ಎಲ್ಲ ದಾಖಲಾತಿ ಸಿಗ್ತೇವು ನಾನೇನು ಫೋನ್ ಮಾಡಿ ಕೇಳಿ ಲೇಟ್ ಆಗ್ಬೋದು ನೀವು ಫೋನ್ ಮಾಡಿ ಕೇಳಿ ಜಲ್ದಿನ ಕೊಡ್ತಾರೆ ಇವತ್ತು ನೀವು ಆ ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿರಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಅರ ಪೂಜಾರ್ ಎಮ್ ಎಲ್ ಎ ಇದ್ದಾಗ ಮಾವೋಡು ಇರ್ತಕ್ಕಂಥ ಜಮೀನಿಗೆ ಹದಿನೆಂಟು ಕೋಟಿ ಬಿಡುಗಡೆಯನ್ನು ಮಾಡಿಸಿ ಡೆವಲಪ್ಮೆಂಟ್ ಮಾಡಬೇಕಂತಂದು ನಾವು ಹೋದಾಗ ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರು ಬೇಡ ಸರ್ ಇಲ್ಲಿ ನಮ್ಮ ದನ ಕರುಗಳಿಗೆ ತೊಂದರೆ ಆಗುತ್ತೆ ಈ ಲ್ಯಾಂಡನ್ನು ದಯಮಾಡಿ ಅದಕ್ಕೆ ಇರಲಿ ಇದು ಕೊಡಬಾರೀ ಅಂತ ಹೇಳಿದಾಗ ರೈತರ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಅಲ್ಲಿಂದ ವಾಪಸ್ ಬಂದು ಸರ್ಕಾರ ದುಡ್ಡನ್ನು ವಾಪಸ್ ತಗೊಂಡಿರ್ತಕ್ಕಂಥದ್ದು ನಾನು ಅದ್ರ ಜೊತೆಗೆ ಆದರೂ ಕೂಡ ನಾನು ಪ್ರಯತ್ನ ಮಾಡಿ ಇವತ್ತು ನಮ್ಮ ಜವಳಿ ಇಲಾಖೆಯಿಂದ ರಾಣೆಮೆನ್ನೂರು ತಾಲೂಕು ತಿಮ್ಮನಕಟ್ಟಿ ಬಡೇಬಸರದಲ್ಲಿ ಸರ್ಕಾರಿ ಜಮೀನನ್ನು ಎಕರೆ ಜಮೀನನ್ನು ಜವಳಿ ಇಲಾಖೆಗೆ ಶಿಫ್ಟ್ ಮಾಡಿಸಿ ಖಾತೆ ಮಾಡಿಸಿ ಉತ್ತಾರ ಮಾಡಿ ನಮ್ಮ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಜವಳಿ ಪಾರ್ಕ್ ನಿರ್ಮಾಣಕ್ಕಾಗಿ ಐವತ್ತು ಕೋಟಿ ಹಣ ಬಿಡುಗಡೆ ಮಾಡಿಸಿದ್ದಕ್ಕಂಥದ್ದು ಬಜೆಟ್ನಲ್ಲೇ ನಾನು ಅದನ್ನು ಮಾಡಿಸಿದ್ದು ಅವತ್ತು ನಮ್ಮ ಸರ್ಕಾರ ಹೋಯಿತು ಅದು ಅಲ್ಲಿ ಸ್ಟಾಪ್ ಆಯಿತು ನಾನು ಇವತ್ತು ಕೂಡ ವಿನಂತಿಯನ್ನು ಮಾಡ್ತೀನಿ ಈ ಕ್ಷೇತ್ರದ ಶಾಸಕರಿಗೆ ನಾನು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಇವತ್ತಿದೆ ಅದನ್ನು ಮುಂದುವರೆಸಿ ಅನ್ನೋದನ್ನು ನಾನು ವಿನಂತಿಯನ್ನು ಮಾಡ್ತೇನೆ ಇವತ್ತು ಆ ಭಾಗದಲ್ಲಿ ಅದು ಜವಳಿ ಪಾರ್ಕ್ ನಿರ್ಮಾಣ ಆದರೆ ಸುಮಾರು ಐದರಿಂದ ಆರು ಸಾವಿರ ಜನಕ್ಕೆ ನಮ್ಮ ನೇಕಾರ್ ಸಮುದಾಯಕ್ಕೆ ಕೆಲಸವನ್ನು ಸಿಗ್ತಕ್ಕಂಥದ್ದು ಆ ಕೆಲಸ ನೀವು ಮಾಡಿರಿ ಇವತ್ತು ನೀವು ಇಲ್ಲಿ ಊರದನ್ನ ಕರ್ಕೊಂಡು ಬೆಂಗಳೂರಿಗೆ ಕೆಲಸ ಅಲ್ಲ ಇಲ್ಲಿ ಸ್ಥಳೀಯವಾಗಿ ಇಂಟ್ರೆಸ್ಟ್ ಇರ್ತಾರೀ ಸ್ಥಳೀಯವಾಗಿ ನೀವು ಇವತ್ತು ನೀವು ಒಳ್ಳೇದು ಮಾಡ್ತೀರ ಅಂತ ಓಟ್ ಹಾಕಿದ್ದಾರೆ ಜನ ನೀವು ಹೇಳಿದಿರಲ್ಲ ಇಪ್ಪತ್ತೆಂಟಕ್ಕೆ ನಿರುದ್ಯೋಗಿ ಮುಕ್ತ ಮಾಡ್ತೀರ ಅದಕ್ಕೆ ಉತ್ತರ ಕೊಡಪ್ಪ ನೀನು ರಾಣೆ ಬೆಂಗಳೂರಿಗೆ ಹೋಗಿ ನೀನು ಉದ್ಯೋಗ ಕೊಡ್ಸಿದ್ರಲ್ಲ ನೀ ಈಗ ಅವ್ರಿಗೆ ಉದ್ಯೋಗ ಕೊಡಿಸಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಬೇಡ ಐವತ್ತು ಸಾವಿರ ಕೊಡಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ತಾರೆ ಆ ನಲ್ವತ್ತು ಸಾವಿರನ ಪಾಪ ಬಾಡಿಗೆ ಕೊಟ್ಟು ಅವ್ರ ಜೀವನಕ್ಕೆ ಸಾಧನೆ ಮಾಡಬೇಕು ಅವ್ರ ಖರ್ಚು ಕೂಡ ಆಗಲ್ಲ ಅದೇ ನೀನು ಪ್ರಯತ್ನ ಮಾಡಿ ರಾಣೆಬೆನ್ನೂರಲ್ಲಿ ಎಲ್ಲೇ ಒಂದು ನೂರು ಎಕರೆ ಇನ್ನೂರು ಎಕರೆ ಲ್ಯಾಂಡನ್ನು ಪರ್ಚೇಸ್ ಮಾಡಿ ಒಂದು ದೊಡ್ಡ ಇಂಡಸ್ಟ್ರಿ ಇತ್ತಂದು ತುಂಗಾಭದ್ರಾ ನದಿ ಹರಿದಿದೆ ಒಳ್ಳೆಯ ನೀರು ಇವತ್ತು ಅಲ್ಲಿಂದ ಪೈಪ್ಲೈನ್ ಮಾಡಿಸಿ ಒಂದು ಇಂಡಸ್ಟ್ರಿ ಬಂತಂದರೆ ಸುಮಾರು ಹತ್ತಾರು ಸಾವಿರ ಜನಕ್ಕೆ ಕೆಲಸ ಸಿಗುತ್ತೆ ಈ ಕೆಲಸ ಮಾಡು ನಾವು ಸಹಕಾರ ಕೊಡ್ತೇವೆ ನಮ್ಮದೇನು ಇರೋದಿಲ್ಲ ನಿಮ್ದೇನು ಇಪ್ಪತ್ತೆಂಟಕ್ಕೆ ನಿರುದ್ಯೋಗ ಮುಕ್ತ ಐತಲ್ಲ ಅದು ನಾವು ಕೈ ಜೋಡಿಸ್ತೇವೆ ನಾವೇನು ಬೇಡನಲ್ಲ ನಿನ್ನ ನೀನು ಐದು ಸಾವಿರ ಜನಕ್ಕೆ ಅಲ್ಲಿ ಕೆಲಸ ಕೊಟ್ಟರೆ ನೀನು ಹೇಳಿದಾಗ ನಾಲ್ಕು ಸಾವಿರ ಜನಕ್ಕೆ ಕೊಡ್ರೆ ಒಂದು ಸಾವಿರ ಜನಕ್ಕೆ ನಾವು ಹೇಳಿದ್ರೆ ಕೆಲಸ ಸಿಗ್ತೈತಿ ನಮಗೆ ಅದರಲ್ಲಿ ಸ್ವಾರ್ಥ ಅಲ್ಲ ನಾವು ಅದರಲ್ಲಿ ನಿಸ್ವಾರ್ಥ ಐತಿ ಆ ಕೆಲಸ ಮಾಡು ಸಹಕಾರ ಕೊಡ್ತೇವೆ ಅದನ್ನು ಬಿಟ್ಟು ನೀನು ಎಲ್ಲೇ ಇವತ್ತು ಯಾವಾಗ ಒಂದು ಹದಿನೈದು ಇಪ್ಪತ್ತು ದಿವ್ಸ ಊರಿಗೆ ಬರೋದು ಇಲ್ಲಿ ಒಂದು ಏನಾರ ಪೋಸ್ಟ್ ಹಾಕೋದು ಮತ್ತು ಮಾಯ ಆಗೋದು ಇದು ಏನೇನು ಗೊತ್ತಾಗಲ್ಲ ಜನಕ್ಕೆ ಗೊತ್ತಾಗೇ ಆಗುತ್ತೆ ಸರ್ ಸರ್ ಅಕ್ರಮ ಚಟುವಟಿಕೆಗಳಿಗೆ ಸಂಪೂರ್ಣ ಕಡಿವಾಣ ಬಿದ್ದಿಲ್ಲ ನಾವು ಆರೋಪ ಮಾಡಿದ್ದೀವಿ ತಮ್ಮ ಪ್ರಕಾರ ನಡೀತೀವಿ ಸರ್ ಅಕ್ರಮ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಏನು ಬಿದ್ದಿಲ್ಲ ಏನು ಪ್ರಕ್ಷೆ ಹಾಕಿಲ್ಲ ಎಸ್ ಪಿ ಮೇಡಮ್ ಏನು ಹೇಳಿದ್ರು ಅದನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಈ ಎಸ್ ಪಿ ಮೇಡಮ್ ಹೇಳಿದಂದರೆ ಮ್ಯಾಲ ನೋಟಕ್ಕೆ ಬಂದಾಗಿದೆ ಆದರೆ ಇಂಟರ್ನಲ್ ಏನೂ ಬಂದಾಗಿಲ್ಲ ಬೇಕಾದ್ರೆ ನೀವು ಮಾಧ್ಯಮದವರು ತೆಗಿತೀರಿ ಮಾಹಿತಿ ಇರುತ್ತೆ ನಿಮಗೆ ನೋಡಿ ಇನ್ನೊಂದು ಸ್ವಲ್ಪ ಒಳಗೆ ಹೋಗಿ ನೋಡಿ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಇದೆ ಗದ್ದು ಮುಚ್ಚಿ ಮಾಡ್ತಾ ಇದ್ದಾರೆ ಪೂರ್ತಿ ಸಂಪೂರ್ಣವಾಗಿ ಓ ಓಸಿ ಇಸ್ಪೇಟು ಈ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಂದಾಗಬೇಕು ಅವಾಗ ಮಾತ್ರ ಇದು ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬಿದ್ದಂಗೆ ಆಗುತ್ತೆ ಆಮೇಲೆ ಡ್ರಗ್ಸು ಆಮೇಲೆ ಇದು ಏನು ಗಾಂಜಾ ಗಾಂಜಾ ಎಲ್ಲ ಏನು ಇವತ್ತು ಇಂಜಿನಿಯರಿಂಗ್ ಕಾಲೇಜು ಹತ್ರ ಅದೇನೋ ಇದರಲ್ಲಿ ಅದೇನಂತಾರಲ್ಲ ಸೀಕ್ರೆಟ್ ಐ ಟಿ ಸಿ ಕಿಂಗ್ ಅವು ನಾನೆಲ್ಲ ಸೇರಿದ್ರೆ ಗೊತ್ತಾಗ್ತದೆ ನಾವೆಲ್ಲ ಅದರಲ್ಲಿ ಏನೋ ಹಾಕಿಂದು ತಗೊಂತಾರಂಥ ಸುದ್ದಿ ಜನ ಮಾತಾಡ್ತಾರೆ ಅದಕ್ಕೋಸ್ಕರ ನಮ್ಮ ಯುವಕರು ತಪ್ಪದಾರಿಗೆ ಎಳಿಬಾರ್ದೇವೆ ಯುವಕನ ನಮ್ಮ ಯುವಕರಿಗೆ ನಾನು ವಿನಂತಿಯನ್ನು ಮಾಡ್ತೀನಿ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ತಕ್ಕಂಥ ಕೆಲಸ ಮಾಡಿರಿ ದಯಮಾಡಿ ಅಂಥ ದುಶ್ಚಟ್ಟಿಗಳಿಗೆ ಬಲಿಯಾಗಬಾರ್ದು ಅಂತ ಹೇಳಿ ಟೈಮ್ ವಿನಂತಿಯನ್ನು ಮಾಡ್ತೀನಿ ಯಾಕಂತಂದರೆ ಇವತ್ತು ಯುವಕರೇ ಮುಂದಿನ ಇವತ್ತಿನ ಪ್ರಜನೇ ಮುಂದಿನ ಈ ದೇಶದ ಶಕ್ತಿ ಇಂಥದ್ದೆಲ್ಲ ಇರಬೇಕಾದಾಗ ದಯಮಾಡಿ ದುಷ್ಟ ಬಲಿಯಾಗಬೇಡಿ ಓಸಿ ಸ್ಪ್ರೇಟ್ ಗಾಂಜಾ ಡ್ರಗ್ಸ್ ಇಂಥದ್ದು ಯಾವ ಥರ ಎಲ್ಲದಕ್ಕೂ ಯಾವುದೋ ಅಡಿಟ್ ಆಗಬಾರ್ದು ಅಂತಂದೇಳಿ ಯುವಕರಲ್ಲಿ ಕೂಡ ನಾವು ಕೈ ಮುಗಿದಿನ ಅಂತ ಮಾಡ್ತೇನೆ ಪಡವಾಗಿ ರಾಜ್ಯ ಶಾಸಕರು ಧ್ವನಿ ಹತ್ತಿದಾಗ ಎರಡೂವರೆ ವರ್ಷಗಳಿತ್ತೂ ಕೂಡ ಮೌನಕ್ಕೆ ಜಾರಿಗೆ ಆಗಲಿ ಅವಾಗಲೂ ಕೂಡ ಇಂಥ ಪ್ರತಿಭಟನೆ ಆಗಲಿ ಧ್ವನಿ ಹತ್ತಿರ ಮಾಡಿದರೆ ಕಡಿವಾಣ ಗುರು ಸರ್ ಮೌನಕ್ಕೆ ಸರಣಾಗಿಲ್ಲ ಜನ ತೀರ್ಪು ಕೊಟ್ಟಿರ್ತಾರೆ ಸರ್ ಜನ ತೀರ್ಪು ಕೊಟ್ಟಾಗ ಅವಕಾಶ ಬಿಡಬೇಕು ಕೊಡಬೇಕು ಕೆಲಸ ಮಾಡೋಕ್ಕೆ ನಾನು ತಕ್ಷಣ ನಾನು ಧ್ವನಿ ಎತ್ತಿದರೆ ಇವ್ನ ಹೊಟ್ಟೆ ಕಿಚ್ಚಿದೆ ನೋಡು ಅಂತ ಒಟ್ಟಿ ಕಿಚ್ಚಂತಾರಲ್ಲ ನೀವು ಅವರ ನೋಡಪ್ಪ ಇನ್ನು ಸೋತ ಒಟ್ಟಿ ಕಿಚ್ಚಿಗೆ ಹಿಂಗೆ ಮಾತಾಡ್ತಾರಂತಲ್ಲ ಆದರೆ ಏನು ತಪ್ಪನ್ನು ಮಾಡ್ಕೊಂತ ಬಂದಿದ್ದಾರೆ ಆ ತಪ್ಪನ್ನು ಎಳೆ ಎಳೆಯಾಗಿ ಇವತ್ತು ಮಾಧ್ಯಮದ ಮೂಲಕ ಗಮನ ಸೇರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಈಗ ನಾವು ಸುಮಾರು ಈ ಒಂದೂವರೆ ಎರಡು ತಿಂಗಳಿಂದ ಈ ಸರ್ಕಾರ ವಿರುದ್ಧ ಈ ಕ್ಷೇತ್ರದ ಶಾಸಕ ವಿರುದ್ಧ ಯಾಕೆ ಧ್ವನಿ ಆಗ್ತಾ ಇದಾವಂದ್ರೆ ನಾವು ಏನೂ ಮಾತಾಡಬಾರ್ದು ಜನ ಅಧಿಕಾರ ಕೊಟ್ಟಾರ ಮಾಡಲಿ ಈ ವರ್ಷ ಜನಕ್ಕೆ ಗೊತ್ತಾಗಬೇಕು ಡಿಫ್ರೆನ್ಸ್ ಏನಂತ ಇವತ್ತು ಬಿ ಜೆ ಪಿ ಶಾಸಕರಿದ್ದಾಗ ಏನು ಕೆಲಸ ಆಯಿತು ಹರಮಾರ್ ಇದ್ದಾಗ ಏನು ಕೆಲಸ ಆಯಿತು ಇವತ್ತು ಕಾಂಗ್ರೆಸ್ ಶಾಸಕರಿದ್ದಾಗ ಏನಾಯಿತು ಏನಿಲ್ಲ ಜನಕ್ಕೆ ಒಪಿನಿಯನ್ ಡಿಫ್ರೆನ್ಸ್ ಗೊತ್ತಾಗಬೇಕು ಯಾರೇನು ಅಂತಂದೇಳಿ ಅದು ಜನಕ್ಕೆ ಗೊತ್ತಾಯಿತು ಅವ್ರು ಆರು ತಿಂಗಳಿಗೆ ಗೊತ್ತಾಗಿದೆ ಆದರೂ ನಾವು ವೇಟ್ ಮಾಡಿದ್ವಿ ಇವತ್ತು ಇಲ್ಲಿ ನಡೀತಕ್ಕಂಥ ಎಲ್ಲ ಅಕ್ರಮ ಚಟುವಟಿಕೆಗಳು ಸಾರ್ವಜನಿಕವಾಗಿ ಇಡೀ ರಾಣೆಬೆನ್ನವರನ್ನ ಗೌರವವನ್ನು ಈ ರಾಜ್ಯ ಮಟ್ಟದಲ್ಲಿ ತೆಗಿತಕ್ಕಂಥ ಕೆಲಸ ಮಾಡಿದ್ದಾರೆ ಮಾಡಿದ್ದಾರೆ ಇವತ್ತು ಅದಕ್ಕೆ ಕಡಿವಾಣ ಹಾಕ್ಬೇಕಂತ ಹೇಳಿ ನಾವು ಧ್ವನಿ ಎತ್ತಕೀವಿ ಗಟ್ಟಿಯಾಗಿ ಧ್ವನಿ ಎತ್ತೇವೆ ಇದ್ರಿಗೆ ಯಾವುದು ಯಾರಿಗೆ ಅನಿಸ್ತಕ್ಕಂಥ ವಿಚಾರ ಇಲ್ಲ ನಾನು ಈ ಕ್ಷೇತ್ರದ ಶಾಸಕರು ಹೋಗಿ ನೇರವಾಗಿ ಹೇಳ್ತೀನಿ ನಿನಗೇನಾದರೂ ಪ್ರಾಮಾಣಿಕತೆ ಶ್ರದ್ಧೆ ಇದ್ದರೆ ಇವು ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳಿಗೆ ತಕ್ಷಣವೇ ಬ್ರೇಕಾಗಬೇಕು ಕಾನೂನು ವ್ಯವಸ್ಥೆ ಸಂಪೂರ್ಣ ಎದಗಟ್ಟಿದೆ ಇವತ್ತು ಎಲ್ಲಿ ಬೇಕಲ್ಲಿ ಟ್ರಾಫಿಕ್ ಪೊಲೀಸರು ಇವತ್ತು ಕೇಸ್ ಆಗ್ತಕ್ಕಂಥ ಕೆಲಸ ಮಾಡ್ತಾರೆ ರೈತ ಜೋಬಲ್ಲಿ ಐನೂರು ರೂಪಾಯಿ ನಾನು ಏನೋ ಅರ್ಜೆಂಟ್ ಬಂದಿರ್ತಾನೆ ಆ ಹೊಲಕ್ಕೆ ಇವತ್ತು ಅವ್ನ ನೆಡೋದು ಅದನ್ನ ಕೇಸ್ ಆಗ್ತಕ್ಕಂಥದ್ದು ನನಗೆ ಅನೇಕ ಜನ ನಮ್ಮ ಫೋನ್ ಮಾಡ್ತಾರೆ ಆಯ್ತು ಬಿಡಪ್ಪ ಅಂತ ಒಂದ್ಸಲ ಬಿಡ್ತಾರೆ ಒಂದ್ಸಲ ಇಲ್ಲ ಸರ್ ನಾವೆಲ್ಲ ರೆಸಿಪ್ಟ್ ಹಾಕಿಬಿಡ್ತೀವಿ ಅವನ ಹತ್ರ ರೊಕ್ಕನೇ ಇರಲ್ಲ ಮತ್ತು ಯಾರದ ಹತ್ರ ಫೋನ್ ಪೇ ಮಾಡಿಸಿಕೊಂಡು ದಂಡೆ ಕಟ್ಟಿ ಹೋಗ್ತಕ್ಕಂಥ ಕೆಲಸ ಆಗ್ತಾಯಿದೆ ಇವತ್ತು ನಾನು ಹೇಳೋದು ಏನು ಕಳ್ತಾನೆ ಇದೆ ಇದನ್ನು ಪತ್ತೆ ಹಸ್ತಕ್ಕಂಥ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಈ ಕಾನೂನು ವ್ಯವಸ್ಥೆ ಸಂಪೂರ್ಣ ರಾಣದಲ್ಲಿ ಅಧಿಕಟ್ಟಿದೆ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ ಆಗಲೇ ಹೇಳಿದಂಗೆ ನಾನು ಅಯ್ಯಿಂದ ಇರೋದು ಯಾರು ಅನ್ನೋದನ್ನು ಈ ಕ್ಷೇತ್ರದ ಜನ ಈಗಾಗಲೇ ಗೌರವಾಗಿದೆ ಅದಕ್ಕೆ ಶಾಸಕರು ಸ್ಪಷ್ಟತೆ ಕೊಡಬೇಕು ಸಿದ್ದರಾಮಯ್ಯವ್ರ ಪರವಾಗಿ ಇದ್ದರೆ ಸಿದ್ದರಾಮಯ್ಯ ಪರವಾಗಿ ಕೈ ಎನ್ನಬೇಕು ಅದು ಬರೀ ಬರೀ ಸುದ್ದಿಗೋಷ್ಠಿಗೆ ಮೀಸಲಾಗುವಂತೆ ಅರವಿಂದ್ ಕುಮಾರ್ ಸಹ ಮುಂದಿನ ದಿನ ಮಾತುಗಳಲ್ಲಿ ಇಂಥ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಆಗಿ ಎತ್ತುತ್ತಾ ಇರ್ತಾರೆ ಎಲ್ಲಿ ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ ಅಲ್ಲಿ ಅರುಣ್ ಕುಮಾರ್ ಪೂಜಾರ್ ಭಾರತೀಯ ಜನತಾ ಪಾರ್ಟಿ ಇರುತ್ತೆ ಎಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅರುಣ್ ಕುಮಾರ್ ಪೂಜಾರ್ ಇರ್ತಾರೆ ಇದರಲ್ಲಿ ಏನು ಎರಡು ಮಾತಿಲ್ಲ ಬರೀ ಪತ್ರಿಕಾ ಮಾಧ್ಯಮಗಳ ಇವತ್ತು ಮೊನ್ನೆ ನಾವು ಹೋರಾಟ ಮಾಡಿದ್ವಿ ರೈತರ ಪರವಾಗಿ ಇವತ್ತು ಸರ್ಕಾರ ಹೆಚ್ಚಂತೋ ಇಡೀ ರಾಜ್ಯದಲ್ಲಿ ಯಾರೂ ಮಾಡಲಿಲ್ಲ ರಾಣೆ ಮುನ್ನೂರಲ್ಲಿ ಮಾಡಿದ್ವಿ ಸರ್ಕಾರ ಹೆಚ್ಚೆಂತೋ ನಿನ್ನೆ ಮುಖ್ಯಮಂತ್ರಿಗಳು ಸಭೆ ಮಾಡಿದರು ಇದು ಮತ್ತು ಹೋರಾಟದ ಫಲ ಅಲ್ಲ ಹೌದಲ್ಲ ಸರ್ ಹೋರಾಟದ ಫಲ ಅಲ್ಲ ಇದು ಅವತ್ತೆಲ್ಲ ನಮ್ಮ ರೈತ ಸಂಘಟನೆಗಳು ನಮ್ಮ ಜೆ ಡಿ ಎಸ್ ಬಿ ಜೆ ಪಿ ಎಲ್ಲ ಒಟ್ಟಾಗಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು ಏನಾದರೂ ರೈತರಿಗೆ ಒಂದು ಇದು ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ಪತ್ರಿಕೆ ನೋಡಿರಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಿಡ್ತಕ್ಕಂಥ ಪ್ರತಿಭಟನೆಗೆ ಇವತ್ತು ನಾನು ಸಹಕಾರ ಮಾಡ್ತೇನೆ ಸಹಕಾರ ಕೊಡ್ತೀನಿ ಪ್ರತಿಭಟನೆ ಮಾಡಬಾರ್ದು ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಆದರೆ ನಮ್ಮ ಹೋರಾಟ ಮುಖ್ಯಮಂತ್ರಿಗಳಿಗೂ ತಲುಪಿದೆ ಅಂತ ನಾವು ಭಾವಿಸಿದ್ವಿ ಅದು ನಿಮ್ಮ ಮುಖಾಂತರ ಥ್ಯಾಂಕ್ ಯು ಸರ್ ಅಂತಿಮವಾಗಿ ರಾಜ್ಯ ಮಟ್ಟದ ಒಂದು ಪ್ರಶ್ನೆ ಏನು ಸರ್ಕಾರ ರಚನೆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿರಬೇಕು ಅಂತಕ್ಕಂಥ ಸುದ್ದಿ ಏನಿತ್ತು ಆ ಸುದ್ದಿಗೆ ಪುಷ್ಟಿ ನೀಡುವಂತೆ ಸಿದ್ದರಾಮಯ್ಯನವರು ಎರಡೂವರೆ ವರ್ಷದ ನಂತರ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಷ್ಟೇ ಯಾವುದೇ ರೀತಿಯ ನಿರ್ಣಯ ಆಗಿರಲಿಲ್ಲ ಅಂತಕ್ಕಂಥ ಮಾತನ್ನು ನಿನ್ನೆ ರಾತ್ರಿ ಹೇಳಿರ್ತಕ್ಕಂಥದ್ದು ಇದಕ್ಕೆ ವಿರುದ್ಧವಾಗಿ ಏನು ಡಿ ಕೆ ಶಿವಕುಮಾರ್ ಅವರು ಮಾರ್ಮಿಕವಾಗಿ ಕೆಲವೊಂದು ನುಡಿಗಳನ್ನು ನುಡಿದಿದ್ದಾರೆ ಮತ್ತು ಈಗಾಗಲೇ ಸಾಕಷ್ಟು ಬರಬರ ಅಗ್ರಹಾರಕ್ಕೆ ಹೋದರು ಅಲ್ಲಿ ಶಾಸಕರನ್ನು ಭೇಟಿಯಾದರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಕೂಡ ಉತ್ತರ ಕರ್ನಾಟಕದ ಕರ್ನಾಟಕದ ಒಬ್ಬ ಪ್ರತಿಷ್ಠಿತ ರಾಜಕೀಯ ಮಾಜಿ ಶಾಸಕರಾಗಿ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳಲಿಕ್ಕೆ ಬಯ ನನ್ನ ಅಭಿಪ್ರಾಯ ಭಾಳ ಸ್ಪಷ್ಟ ಇದೆ ಸರ್ ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಅಂತಂದರೆ ಓಟ್ ಹಾಕಿರೋದು ಮತವನ್ನು ಕೊಟ್ಟಿರೋದು ಭಾಳ ಸ್ಪಷ್ಟತೆ ಇದೆ ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಎರಡೂವರೆ ವರ್ಷ ಬದಲಾವಣೆ ಆಗಬಾರ್ದು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಗುಂಪುಗಾರಿಕೆ ಬಗ್ಗೆ ಶಾಸಕರ ಒಂದು ಕುದುರೆ ವ್ಯಾಪಾರದ ಬಗ್ಗೆ ಕುದುರೆ ವ್ಯಾಪಾರದ ಬಗ್ಗೆ ನನಗೆ ಮಾಹಿತಿ ಇರೋ ಪ್ರಕಾರ ಮೊನ್ನೆ ಇಲ್ಲಿ ನಮ್ಮ ಶಾಸಕರು ಏನು ಇದು ಮಾಡಿದ್ರಲ್ಲ ಏನೋ ನಿರುದ್ಯೋಗಿ ಸಮಸ್ಯೆ ಹೇಳಿ ಒಬ್ಬ ನನ್ನ ಸ್ನೇಹಿತ ಶಾಸಕರ ಚನಗೇರಿ ನನ್ನ ಸ್ನೇಹಿತ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದರು ಅವರು ಬಲಗೈ ಬಂಟ್ರು ಡಿ ಕೆ ಶಿವಕುಮಾರ್ಗೆ ಅವ್ರು ಯಾಕೆ ಇಲ್ಲಿಗೆ ಬಂದರು ಇಲ್ಲೇನು ಎವರು ನಡೀತು ಅನ್ನೋದು ನಮಗೇನೂ ಮಾಹಿತಿ ಇಲ್ಲ ಆದರೆ ಅವ್ರು ಬಂದು ಹೋದ್ಮೇಲೆ ನಮ್ಮ ಶಾಸಕರು ಕಾಣ್ತಾ ಇಲ್ಲ ಬಟ್ ಏನೋ ಇರ್ಬೋದು ಇರ್ಬೋದು ನಮ್ಮ ಉದ್ದೇಶ ಈ ರಾಜ್ಯದಲ್ಲಿ ಐದು ವರ್ಷ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ನಮ್ಮ ಅಧ್ಯಕ್ಷೆ ಥ್ಯಾಂಕ್ ಯು ಸರ್ ಹಾಗಾದರೆ ಸರ್ಕಾರಕ್ಕೆ ಬರ್ತಕ್ಕಂಥ ಹಣವನ್ನು ಭರ್ತಿ ತಪ್ಪ ಸರ್ ಇದರಲ್ಲಿ ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥ ಲೋಪದೋಷಗಳು ಏನೇನು ಅದ್ರ ಬಗ್ಗೆ ತಮ್ಮ ಹೋರಾಟದ ನಿಲುವು ಏನಿರುತ್ತೆ ಸನ್ಮಾನ್ಯ ಶಾಸಕರಲ್ಲಿ ನಾನು ಮನವಿಯನ್ನು ಮಾಡಲಿಕ್ಕೆ ಮನವಿಯನ್ನು ಮಾಡ್ತೀನಿ ಕಳೆದ ಎರಡೂವರೆ ವರ್ಷದಿಂದ ತಾವು ಶಾಸಕರಾದ್ರಿ ಸನ್ಮಾನ್ಯ ಅರುಣ್ ಕುಮಾರ್ ಪೂಜಾರವರ ಅವಧಿಯಲ್ಲಿ ನಗರೋತ್ಥಾನ ಕಾಮಗಾರಿ ನಲವತ್ತೈದು ಕೋಟಿ ರುಗಳನ್ನು ಅನುಷ್ಠಾನ ಮಾಡಿಕೊಂಡು ತಂದಿದ್ದರು ಇಲ್ಲಿ ಮಠನೂ ಕೂಡ ಯಾವುದೇ ಕಾಮಗಾರಿಯನ್ನು ಅವರು ಮಾಡಲಿಲ್ಲ ಬರೀ ಮುದ್ಲಿ ಪೂಜೆ ಮಾಡೋ ಕೆಲಸ ಮಾಡಿದರು ಎರಡೂವರೆ ವರ್ಷದ ನಂತರ ಇವತ್ತು ನಮ್ಮ ಅವಧಿ ಪೂರ್ಣಗೊಂಡ ನಂತರ ಇವತ್ತು ಕಾಮಗಾರಿಯನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅನ್ನೋದನ್ನು ಅವ್ರು ಸ್ಪಷ್ಟೀಕರಣ ಕೊಡಬೇಕು ಇಲ್ಲ ಒಂದೇದು ಸ್ಟಾರ್ಟ್ ಮಾಡಿಸ್ ಮತ್ತು ಎರಡನೇದು ಇವತ್ತು ನಗರಸಭೆಯಲ್ಲಿ ಮಾನ್ಯ ಪೌರಾಯುಕ್ತರಿಗೆ ಇಷ್ಟು ದಿವಸ ಅವರು ನಿಷ್ಕ್ರಿಯವಾಗಿದ್ದರು ಯಾಕೆ ಆಗಿದ್ರು ಅಂದ್ರೆ ಅವ್ರು ಅವರೇ ಹೇಳ್ಬೇಕಾದ್ರೆ ಇವತ್ತು ಫುಲ್ ಆ್ಯಕ್ಟಿವ್ ಆಗ್ಯಾರು ಆಕ್ಟಿವ್ ಆ್ಯಕ್ಟಿವ್ ಆಗ್ಯಾರಂದ್ರೆ ಯಾವ್ಯಾವ ಹಣಕಾಸಿನ ವ್ಯವಹಾರಗಳಾದವು ನಮ್ಮ ಶಾಸಕರಿಗೆ ಏನೇನು ಅನುಕೂಲ ಆಗ್ತದೆ ಆ ರೀತಿ ಅವ್ರು ಇವತ್ತು ಅಲ್ಲಿಯ ಆಡಳಿತ ವರ್ಗದವರು ಮಾಡ್ತಾ ಇದಾರೆ ನೀವು ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಹಣ ಏನು ನೀವು ಒಂದು ನೂರು ರೂಪಾಯಿ ಆದರೂ ಪಗಾರ ತಗೊಳ್ತೀರಿ ಸರ್ಕಾರ ಹಣ ಪಡ್ಕೊಂಡು ಇವತ್ತು ಸಾರ್ವಜನಿಕರಿಗೆ ನೀವು ಸಹಾಯ ಮಾಡೋ ಕೆಲಸ ಮಾಡಬೇಕು ನೀವೇನಾದರೂ ಈ ಅಕ್ರಮ ಚಟುವಟಿಕೆ ಏನದವಲ್ಲ ಮಳಿಗೆ ವಿಚಾರದಲ್ಲಿ ನಮ್ಮ ರಾಣೆಬೆನ್ನೂರಿನ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಮಾಡಿದ್ದೆ ಅದಲ್ಲಿ ಭಾಳ ಮುಂದಿನ ದಿವಸ ಅದಕ್ಕೆ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ ಯಾಕಂದರೆ ನಮ್ಮ ನಗರ ಯಾವತ್ತೂ ಕೂಡ ವಾಣಿಜ್ಯ ನಗರ ನಾವು ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ವ್ಯಾಪಾರಸ್ಥರ ಪರವಾಗಿ ಮತ್ತು ರೈತರ ಪರವಾಗಿ ಯಾವತ್ತೂ ಕೂಡ ನಾವಿದೆ ಇವತ್ತು ಅನೇಕ ನಾವು ರೈತ ಪರ ಹೋರಾಟಗಳನ್ನು ಮಾಡಿದ್ದೇವೆ ಅದರ ಪ್ರತಿಫಲವಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಖರೀದಿ ಕೇಂದ್ರವನ್ನು ಹತ್ತು ಲಕ್ಷ ಮೆಟ್ರಿಕ್ ಟನ್ನನ್ನು ಖರೀದಿ ಮಾಡಬೇಕಂತ ಇವತ್ತು ಅವರು ಹೇಳಿದ್ದಾರೆ ಅದೇ ಆ ಕೆಲಸವನ್ನು ಈ ಶಾಸಕರು ಮಾಡಬೇಕು ತಾವೇನು ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನ ಮಾಡ್ತಾವಂತ ಹೇಳಿದ್ರಲ್ಲ ಅದ್ರ ಬಗ್ಗೆ ನಾನು ಒಂದು ಮನವಿಯನ್ನು ನಮ್ಮ ಶಾಸಕರು ಹೇಳಿದರೆ ನಾನೂ ಕೂಡ ಒಂದು ಮನವಿಯನ್ನು ಮಾಡ್ತೇವೆ ತಾವು ಐವತ್ತು ವರ್ಷಗಳಿಂದ ತಮ್ಮದು ತಂದೆಯವರೇ ಈ ಭಾಗದ ಶಾಸಕರಾಗಿದ್ದರು ಪಾಪ ಅವರು ನಿಮ್ಮಷ್ಟು ಬುದ್ಧಿವಂತರು ಇರಲಿಲ್ಲ ಅಂತ ನಾನು ಅಂದ್ಕೊಂಡೇನೆ ಯಾಕಂದ್ರೆ ಪಾಪ ಅವರು ಒಬ್ಬರಿಗೆ ಇವತ್ತು ಇದು ಏನು ನಿರುದ್ಯೋಗ ಉದ್ಯೋಗ ಕೊಡಿಸಿಲ್ಲ ಪಾಪ ಇವತ್ತು ತಾವು ಒಂದು ಬಡ ತೊಟ್ಟಿರಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನು ಮಾಡ್ತೇನೆ ಅಂತ ಹೇಳಿದಲ್ಲ ಆ ಕೆಲಸವನ್ನು ಈಗಿನ ಸರ್ಕಾರಕ್ಕೆ ಗಮನ ತಂದು ರಾಣೆಬೆನ್ನೂರಿಗೆ ಅನೇಕ ಕಂಪನಿಗಳನ್ನು ತಂದು ಇಲ್ಲೇ ಅವರಿಗೆ ಉದ್ಯೋಗ ಸೃಷ್ಟಿಯನ್ನು ಮಾಡಬೇಕಂತ ಅವರ ಮುನ್ನಲ್ಲಿ ಮನವಿ ಮಾಡ್ತೇನೆ ಮತ್ತು ಇನ್ನೂ ಒಂದು ನಾವೇನು ಇವತ್ತು ಸನ್ಮಾನ್ಯ ಅನುಕುಮಾರ್ ಪೂಜಾರಿರ್ಬೋದು ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಮುಖಂಡರಿರ್ಬೋದು ನಾವು ಯಾವತ್ತೂ ಕೂಡ ಎಲ್ಲ ಸಮಾಜದ ಪರವಾಗಿ ನಾವು ಯಾವುದೇ ಒಂದು ಜಾತಿಗೆ ಸೀಮಿತವಾದ ನಾಯಕರಲ್ಲ ನಮ್ಮನ್ನು ತಾವುಗಳು ಏನಾದರೂ ಅಹಿಂದ ವಿರೋಧಿಗಳನ್ನು ಬಿಂಬಿಸೋ ಕೆಲಸವನ್ನು ತಾವು ಮಾಡ್ತಾ ಆ ಕೆಲಸವನ್ನು ತಾವು ನಿಲ್ಲಿಸಬೇಕು ನೀವೇನು ಪತ್ರಿಕೆಯಲ್ಲಿ ಕೂಡ ಹಾಕತ್ತಿಗೆ ಏನು ನಮ್ಮ ಜನ ಏನು ಅಹಿಂದ ವಿರೋಧಿಗಳನ್ನು ನಮ್ಕನಲ್ಲ ನಾವು ಏನು ಪರ ಪರವಾಗಿದ್ದೀವಿ ನೀವೇನು ಅದನ್ನು ಈ ಹಿಂದೆ ನೋಡಿದ್ದೀವಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸನ್ಮಾನ್ಯ ಕೆ ಬಿ ಕೋಳಿವರ್ ಸಾಹೇಬ್ರೆ ವಿರುದ್ಧ ನಿಂತ ವ್ಯಕ್ತಿ ಯಾರು ಹಾಂ ಅದೇ ಅಹಿಂದ ನಾಯಕ ಯಾರು ನಮ್ಮ ಸೋಮಲಿಂಗಪ್ಪ ನಲವಾಗ್ರವರು ಅವ್ರನ್ನ ಸೋಲ್ಸ್ತಾರೆ ಯಾರು ಕೆ ಬಿ ಕೋಳಿ ಹಾಂ ಅವತ್ತು ಸಂಸ್ಥಾ ಕಾಂಗ್ರೆಸ್ ಹೇಳಿ ಕಡು ಏನು ರೆಡ್ಡಿ ಕಾಂಗ್ರೆಸ್ ಅಂತೇಳಿ ನಿತ್ಕೊಂಡೆವು ಅದೇ ಈಗೇನು ನಾನು ಭಾರತೀಯ ಏನು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾನಲ್ಲ ಕೆ ಬಿ ನಿಮ್ಮ ತಂದೆ ನಿಮ್ಮ ತಂದೆಯವರು ಅವತ್ತು ಕಾಂಗ್ರೆಸ್ ಬಿಟ್ಟು ಪಕ್ಷ ಕಟ್ಟಿಲ್ಲ ನಿತ್ಕೊಂಡಿಲ್ವ ಹಾಂ ಅದನಂತರ ಆರ್ ಶಂಕರ್ ಅವರು ಎರಡು ಸಾವಿರದ ಹನ್ನೆರಡರಾಗ ಪಕ್ಷಕ್ಕೆ ಇಲ್ಲಿ ಬಂದು ಪಕ್ಷದ ಚಟುವಟಿಕೆಗಳಿಗೆ ಗುರ್ಸ್ಕೊಂಡ್ರು ಏನು ಇವು ನನಗೆ ಅಡ್ಡಕ್ಕ ನಂದು ಅವ್ರನ್ನ ಆರು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿಸಿದ್ರಿ ಯಾರು ಹಿಂದೆ ಇರೋದಿ ನಾವ ಹ್ಞೂ ಇಂಥ ಅನೇಕ ಪ್ರಕ್ರಿಯೆಗಳಲ್ಲಿ ತಾವು ಭಾಗಿಯಾಗಿರಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಕರ್ನಾಟಕ ರಾಜ್ಯದ ಜನತೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯನ್ನಾಗಿ ಇರಬೇಕಂತೇಳಿ ಮತವನ್ನು ನೀಡಿದ್ದಾರೆ ಆದರೆ ತಾವು ಇವತ್ತು ನಿನ್ನೆ ಮೊನ್ನೆ ಏನಾರ ಡೆಲ್ಲಿಗೆ ಹೋಗಿದ್ರಲ್ಲ ಡೆಲ್ಲಿ ಯಾಕೆ ಹೋಗಿದ್ರಿ ಅನ್ನೋದನ್ನು ಸ್ಪಷ್ಟೀಕರಣ ಕೊಡಬೇಕು ಮತ್ತು ಶಿವಗಂಗಾ ಬಸವರಾಜ್ ಅವರು ಇಲ್ಲಿಗೆ ಯಾಕೆ ಬಂದರು ಅನ್ನೋದನ್ನು ತಾವು ಮಾಹಿತಿ ಕೊಡಬೇಕು ಹಾಂ ಶಿವಗಂಗಾ ಬಸರಾಜ್ ಅವರು ಡಿ ಕೆ ಶಿವಕುಮಾರ್ ಪರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾನ್ಯ ಪತ್ರಿಕಾಗೋಷ್ಠಿಯಲ್ಲಿ ಸೂರ್ಯ ಚಂದ್ರದ ಸತ್ಯನೋ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಅಷ್ಟೇ ಸತ್ಯ ಅಂತ ಮಾತು ಮಾತಾಡಿದ್ದಾರೆ ನಾನು ಹೇಳ್ತಾ ಇಲ್ಲ ಅದನ್ನು ಪತ್ರಿಕಾ ಮಾಧ್ಯಮದಲ್ಲಿ ನಾನು ಕೇಳ ಕೇಳಿದ್ದೀನಿ ಮತ್ತು ಅವರು ಆ ಥರ ಪ ಪುಷ್ಟಿಯನ್ನು ಕೊಡ್ತಾ ಇದಾರೆ ಅಂದ್ರೆ ಅವ್ರ ಜೊತೆಗೆ ತಾವ್ಯಾಕೆ ತುರಿಸ್ಕೊಂಡ್ರಿ ಯಾರ ಹಿಂದೆ ವಿರೋಧಿಯನ್ನು ತಾವು ನೀವೇ ಹೇಳಬೇಕು ಈ ಜನತೆ ತಾಲೂಕಿನ ಜನತೆಯೂ ಕೂಡ ಅರ್ಥ ಮಾಡ್ಕೋಬೇಕು ಇವರ ಇವರ ತಂದೆಯವರ ಈ ಹಿಂದಿಂದ ಅಧಿಕಾರ ಹಿಂದೆಗಳಿಗೆ ವಿರೋಧಿ ಮಾಡ್ಕೊತ ಬಂದವರಂಥರು ಇವರೇ ಯಾವುದೇ ಒಬ್ಬ ನಮ್ಮ ನಾಯಕನ್ನ ಬೆಳೆಸಿಲ್ಲ ಈ ಹಿಂದೆ ಕುಬೇರಪ್ಪನ್ನ ತುಳಿದೋರು ಇವರ ನಮ್ಮ ಸಮಾಜದ ನಾಯಕ ಕುಬೇರಪ್ಪನ ತುಳಿದೋ ಇವರ ಅನೇಕ ಹಿಂದುಳಿದ ನಾವು ವರ್ಗದ ನಾಯಕರನ್ನು ತುಳಿದು ಇವತ್ತು ತಾವು ತಮ್ಮ ಕುರ್ಚಿಗೋಸ್ಕರ ಅಧಿಕಾರಕ್ಕೋಸ್ಕರ ತಾವಿವತ್ತು ಏನು ಕುಣ್ಕೊಂಡಿರಿ ಅದಕ್ಕೆ ನಮಗೇನು ಅಭ್ಯಂತರ ಇಲ್ಲ ಪಾಪ ತಮಗೆ ಮತದಾರರು ಮತವನ್ನು ಚೆಲ್ಸಾರ ಅವ್ರು ನೀವು ಗೆದ್ದಿರಿ ಆದರೆ ರಾಣೆಬೆನ್ನೂರು ಅಭಿವೃದ್ಧಿಗೆ ತಾವು ಸಹಕಾರ ಮಾಡಬೇಕು ಹೊರತು ಯಾವುದೇ ಒಂದು ಯುದ್ಧ ಟ್ಯಾಂಕರ್ ತಂದು ಸಾಧನೆ ಮಾಡ್ಕೊಂಡು ಮಾಡೋದಲ್ಲ ಯುದ್ಧ ಟ್ಯಾಂಕ್ ತಂದ್ರೆ ಒಳ್ಳೇದು ಒಳ್ಕೆಂತಾನೆ ಆದರೆ ಯುದ್ಧ ಟ್ಯಾಂಕನ್ನು ನಗರಸಭೆಯಿಂದ ನಾವು ಅನುದಾನ ಕೊಟ್ಟಿವಿ ಶಾಸಕರ ಅನುದಾನ ಅಂತ ಹೇಳ್ತೀರಿ ಹಾಂ ಟೋಯಿಂಗ್ ಮಿಷನ್ ಮೊನ್ನೆ ಶಾಸಕರ ಅನುದಾನ ಅಂತ ಹೇಳ್ತೀರಿ ನಗರಸಭೆ ಅನುದಾನದಾಗ ನಾವು ಕೊಟ್ಟಿರೋದು ಹಾಂ ನಮ್ಮಲ್ಲಿನೂ ಟ್ರಾಫಿಕ್ಕಿನ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿನೇ ಇಲ್ಲ ಪಾಪ ರೈತರು ಬಡ ರೈತರು ಹಳ್ಳಿಯಿಂದ ಬರ್ತಾರ ಅವ್ರಿಗೆ ಎಲ್ಲಿ ಯಾಶ್ ಹೋಗ್ಬೇಕನ್ನೋದು ಗೊತ್ತಿಲ್ಲ ಮತ್ತು ಅದನ್ನು ಅರಿವು ಮೂಡಿಸೋ ಕೆಲಸ ತಾವು ಮಾಡಿರಿ ಆಮೇಲೆ ನಮ್ಮದ್ದೇನು ಹುಬ್ಬಳ್ಳಿ ದಾವಣಗೆರೆ ಅಂತ ಮಹಾನಗರ ಅಲ್ಲ ಇನ್ನೂ ಚಿಕ್ಕ ನಗರ ಹೌದಾ ನಮ್ಮಲ್ಲಿ ಆ ಟೋಯಿಂಗ್ ಮಿಷನ್ ಅವಶ್ಯಕತೆ ಇತ್ತಾ ರೈತರಿಗೆ ಬೆಂಬಲ ಬೆಲೆ ಕೊಡ್ಸೋಕೆ ಹೋರಾಟ ಮಾಡಿರಿ ಶಾಸಕರೇ ಅದನ್ನು ಬಿಟ್ಟು ತಾವು ಟೋಯಿಂಗ್ ಮಿಷನ್ ತರೋದು ಆಮೇಲೆ ಅಲ್ಲಿ ಏನದು ತಾಂತ್ರಿಕ ದೋಷದಿಂದ ಇದು ನಿಂತಂತ ಏನು ಯಾವುದದು ಬೋಟ್ ಉದ್ಘಾಟನೆ ಮಾಡಿದ್ರಿ ಆ ಬೋಟ್ ಚಲಾವಣೆ ಐತಿ ಈಗ ಯಾವುದೂ ಇಲ್ಲ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರಚಾರಕ್ಕೋಸ್ಕರ ತಾವು ಶಾಸಕರಾಗಬೇಡ್ರಿ ರಾಣೆಬೇನೂರಿನ ಸಮಗ್ರ ಅಭಿವೃದ್ಧಿಗೋಸ್ಕರ ತಾವು ಶಾಸಕರಾಗಬೇಕು ನಿಮಗೆ ಅಷ್ಟು ಕೆಲಸ ಮಾಡಬೇಕು ಹಂಬಲನತ್ರ ಇದೇ ಸಿದ್ದರಾಮಯ್ಯನೂ ಕಾಲು ಬದುಕು ಕೇಳ್ರಿ ಒಂದು ಎರಡು ನೂರ ಎರಡು ಮುನ್ನೂರು ಕೋಟಿ ತಮ್ಮೊಂದು ಅಭಿವೃದ್ಧಿ ಮಾಡಿರಿ ಅದನ್ನು ಬಿಟ್ಟು ಗುಂಪುಗಾರಿಕೆ ಮಾಡೋದನ್ನು ತಾವು ನಿಲ್ಲಿಸಬೇಕು ಈ ಗುಂಪುಗಾರಿಕೆಯಿಂದಲೇ ನಿಮಗೆ ಅವರು ಸನ್ಮಾನ ಸಿದ್ದರಾಮಯ್ಯ ಅನುದಾನ ಕೊಟ್ಟಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನೀವು ಮುಂದಿನ ದಿನಮಾನಗಳಲ್ಲಿ ಇಲ್ಲಿಗೆ ಇದನ್ನು ಬಿಟ್ಟು ಅಹಿಂದ ವಿರೋಧಿ ಯಾರು ಅನ್ನೋದನ್ನ ಈ ಸಾರ್ವಜನಿಕರಿಗೆ ಕೆಲಸ ಕೆಲಸ ಮಾಡಿರಿ ನಮ್ಮ ಹಬ್ಬರಿಗೆ ಕೆಲಸ ಕೆಲಸ ಮಾಡಿರಿ ನೀವು ಏನಾದರೂ ಅಹಿಂದ ವರ್ಗವನ್ನ ಕೆಣಕಿದ್ರೆ ಈ ಅಹಿಂದ ವರ್ಗ ಏರೈತಲ್ಲ ತಮ್ಮನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಅನ್ನೋದನ್ನು ನಾವು ತೋರಿಸ್ಕೊಡ್ತೇವೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೆ ಮನಸ್ಸಿಗೆ ನಾನು ಮಾತು ಮುಗಿಸ್ತೀನಿ